ನಾನು ಬೀಳಗಿ ಮತಕ್ಷೇತ್ರದ ದತ್ತು ಪುತ್ರಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ ಕಾಕರಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ನಾನು ಏನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ಸಂಯುಕ್ತಾ ಪಾಟೀಲ್ ಯಾರು ಅಂತಂದ್ರ ಆಕಿ ಜೆ ಟಿ ಪಾಟೀಲ್ ಸಾಹೇಬ್ರ ದತ್ತು ಪುತ್ರಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಚ್ಛಾ ಪಡ್ತೀನಿ. ಎಸ್ ಆರ್ ಪಾಟೀಲ್ ಸಾಹೇಬ್ರ ಮಗಳಾಗಿದ್ದೀನಿ, ಅಜಯ್ ಸರ್ನಾಯಕ್ ಸಾಹೇಬ್ರ ಮಗಳಾಗಿದ್ದೀನಿ ಅಂತ ನನಗೆ ಬಹಳ ಹೆಮ್ಮೆಯಿಂದ ಹೇಳಕ್ ಇಚ್ಛಾ ಪಡ್ತೀನಿ. ಈ ವೇದಿಕೆಯನ್ನ ನೀವೆಲ್ಲರೂ ಬಹಳ ಗಮನದಿಂದ ನೋಡ್ಬೇಕು. ಯಾಕಂತಂದ್ರ ಈ ವೇದಿಕೆ ಮೇಲೆ ನಿಮ್ಗೆ ಏನ್ ಕಾಣಿಸ್ತೈತಿ ಅಂತಂದ್ರ ಬಾಗಲಕೋಟೆ ಭವಿಷ್ಯ ಕಾಣಿಸ್ತೈತಿ ನಮ್ಗೆ. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರು ಒಗ್ಗೂಡ್ಸಿದ್ರಂತಂದ್ರ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಪಕ್ಷದ ಜಯ ನಿಶ್ಚಿತ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಈ ಎಲೆಕ್ಷನ್, ಈ ಒಂದು ಲೋಕಸಭಾ ಎಲೆಕ್ಷನ್ ಸಂಯುಕ್ತಾ ಪಾಟೀಲ್ ಅವರ ಎಲೆಕ್ಷನ್ ಅಲ್ಲ ಇದು. ನಾನು ಮೊದಲ ರಾಜಕೀಯಕ್ಕೆ ಬಂದಾಗ ನಂಜನಮಠ ಸಾಹೇಬ್ರು ನನಗೆ ಹೇಳಿದ್ರು, ಅಮ್ಮ ನೀನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ ಅಂತ ಅವ್ರು ಹೇಳಿದ್ರು. ಸೊ ಇಲ್ಲಿರುವಂತಹ ಎಲ್ಲಾ ನನ್ನ ಕಾರ್ಯಕರ್ತರಿಗೆ ನಾನು ಏನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ಸಂಯುಕ್ತಾ ಪಾಟೀಲ್ ಯಾರು ಅಂತಂದ್ರ ಆಕಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ. ಸೊ ಈ ಒಂದು ಚುನಾವಣೆ ಸಂಯುಕ್ತಾ ಪಾಟೀಲ್ ಚುನಾವಣೆ ಅಲ್ಲ, ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರ ಪ್ರತಿಷ್ಠೆಯ ಚುನಾವಣೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳಕ್ ಇಚ್ಛಾ ಪಡ್ತೀನಿ. ಇವತ್ತು ನಮ್ಮ ದೇಶದ ಒಂದು ಪರಿಸ್ಥಿತಿ, ನಾವೆಲ್ಲರೂ ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೀವಿ. ನೀವು ಈ ಚುನಾವಣೆಯನ್ನ ಸಂಯುಕ್ತಾ ಪಾಟೀಲ್ ಅವ್ರ ಚುನಾವಣೆ ಅಂತ ಯಾರು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸಂಯುಕ್ತಾ ಪಾಟೀಲ್ ಯಾರು ಅಂತಂದ್ರೆ ನಿಮ್ಮಂಗೆ ಆಕಿ ಒಬ್ಬ ಕಾರ್ಯಕರ್ತೆ. ನಿಮಗ್ ಬರೀ ಪ್ರತಿನಿಧಿಸಕ್ ಮಾತ್ರ ನಾನು ಇಲ್ಲಿದ್ದೀನಿ. ಆದ್ರೆ ಈ ಚುನಾವಣೆ ನಾವು ಯಾಕೆ ಮಾಡ್ಬೇಕು ಅಂತಂದ್ರ, ಈ ಚುನಾವಣೆಯಲ್ಲಿ ಭಾರತ ದೇಶದ ಭವಿಷ್ಯ ಅಡಗೈತೆ. ಯಾಕೆ ನಾನು ನಿಮಗೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರ, ಭಾರತ ದೇಶದೊಳಗ, ಕರ್ನಾಟಕ ರಾಜ್ಯದೊಳಗ ನಾವು ಎರಡು ಬರಗಾಲವನ್ನ ಎದುರಿಸಿದ್ವಿ. ಎದುರಿಸಿದಿಲ್ರಿ ಕಾಕಾರಿ? ಹೌದಿಲ್ರಿ? ಮೊನ್ನೆ ಆನಂದಣ್ಣ ಹೇಳ್ಯಾರ, ಎಲ್ಲರಿಗೂ ಎಬ್ಬಿಸ್ಬೇಕು ಅಂತಂದ್ರೆ ಎರಡು ಕೈ ಮೇಲೆ ಎತ್ತಿಸ್ಬೇಕಂತ್ರಿ. ಎತ್ತರ ನೋಡೋಣ ಎರಡು ಕೈ ಮೇಲೆ. ಹಾ, ಪರ್ಫೆಕ್ಟ್. ಎಲ್ಲರೂ ಎಚ್ಚರದಾರ ಅಂದಂಗ ಆಯ್ತ್ರಿ. ಈಗ ಕರ್ನಾಟಕ ರಾಜ್ಯದಲ್ಲಿ ನಾವು ಎರಡು ಬರಗಾಲವನ್ನ ಎದುರಿಸಿದ್ವಿ. ಎರಡು ಬರಗಾಲನ ಎದುರಿಸಿರುವಂತಹ ನಮ್ಮ ಜನರ ಸಂಕಷ್ಟವನ್ನ ತಗೊಂಡು ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು, ಖರ್ಗೆ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು ಕೇಂದ್ರ ಸರ್ಕಾರಕ್ಕೆ ಹೋದ್ರು. ಕೇಂದ್ರ ಸರ್ಕಾರಕ್ಕೆ ಹೋಗಿ ನಾವು ಏನ್ ಹೇಳಿದ್ವಿ ಅಂತಂದ್ರ, ಎರಡು ಸತತ ಬರಗಾಲವನ್ನ ಎದುರಿಸಿ ನಮ್ಮ ಕರ್ನಾಟಕ ರಾಜ್ಯದ ಜನ ತತ್ತರಿಸ್ಲಿಕತ್ತಾರ. ನಮ್ಗಾಗಿರುವಂತಹ ಹಾನಿ ಮೂವತ್ತೈದು ಸಾವಿರ ಕೋಟಿ ಅದ. ಸೊ ಅದಕ್ಕಾಗಿ ಮೊದಲನೇ ಹಂತದೊಳಗ ನೀವು ಒಂದು ಹದಿನೆಂಟು ಸಾವಿರ ಕೋಟಿಯನ್ನ ನಮ್ಮ ರೈತರಿಗೆ ಕೊಟ್ಟು ಅವರಿಗೆ ಬೆನ್ನೆಲುಬಾಗಿ ನಿಂದಿರ್ಬೇಕು, ಅವರ ಆಸರೆಗೆ ನೀವು ಬರ್ಬೇಕು ಅಂತ ಅವ್ರು ಹೇಳಿದ್ರು. ಹೇಳಿದಂತಹ ಸಮಯದಲ್ಲಿ ಕೇಂದ್ರ ಸರ್ಕಾರದೊಳಗಿರುವಂತಹ ನಮ್ಮ ಮಂತ್ರಿಗಳು, ವಿದ್ಯೆ ಮಂತ್ರಿಗಳು, ಫೈನಾನ್ಸ್ ಮಿನಿಸ್ಟರ್ ಅವ್ರು ಎಲ್ಲಿಂದ ಆಯ್ಕೆಯಾಗಿ ಹೋಗ್ಯಾರ? ಕರ್ನಾಟಕ ರಾಜ್ಯದಿಂದ ಆಯ್ಕೆಯಾಗಿ ಹೋಗಿರುವಂತಹ ನಮ್ಮ ವಿದ್ಯೆ ಮಂತ್ರಿಗಳು ಹೇಳಿದ್ರು, ನೋಡ್ರಿ, ಮಾಧ್ಯಮಗಳ ಮುಂದೆ ಹೇಳಿದ್ರು ಅವರು, ನೋಡ್ರಿ ಕರ್ನಾಟಕ ರಾಜ್ಯ ಹೆಂಗ್ ನಮ್ಮ ಮುಂದೆ ಕೈ ಚಾಚಾಕತೈತಿ, ಯಾಕೆ ಹಿಂಗ್ ರೀತಿ ಕೈ ಚಾಚಾಕತ್ತಾರ ಅಂತಂದ್ರ ಅವರು ಐವತ್ತೈದು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗಳಿಗೆ ದಿವಾಳಿ ಮಾಡಾಕತ್ತಾರ, ಅದಕ್ಕಾಗಿ ನಮ್ಮ ಮುಂದೆ ಬಂದು ಕೈ ಚಾಚಾಕತ್ತಾರ ಅಂತ ಹೇಳಿದ್ರು. ಇಲ್ಲಿರುವಂತಹ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನಾನೊಂದು ಮನವಿಯನ್ನ ಮಾಡಕ್ ಇಚ್ಛಾ ಪಡ್ತೀನಿ. ಕರ್ನಾಟಕ ರಾಜ್ಯ ಭಾರತ ದೇಶಕ್ಕೆ ಎರಡನೇ ಹೆಚ್ಚಿಗೆ ತೆರಿಗೆಯನ್ನ ನಾವು ಕೊಡ್ತೀವಿ, ಕೊಡ್ತೀವಿಲ್ರಿ? ಎರಡನೇ ಹೆಚ್ಚಿಗೆ ತೆರಿಗೆ ಕೊಟ್ಟಿರುವಂತಹ ನಮ್ಮ ರಾಜ್ಯ ಒಂದು ನಿರ್ಣಯವನ್ನ ಒಂದು ಕಷ್ಟದ ಕಾಲದಲ್ಲಿ ಇರುವಂತಹ ಒಂದು ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಸಹಾಯಧನವನ್ನ ಕೇಳಿದ್ರ ಅಲ್ಲಿರುವಂತಹ ವಿದ್ಯಾಮಂತ್ರಿಗಳು ನಮ್ಗೆ ಹೇಳ್ತಾರ, ಇವ್ರು ನಮ್ಮ ಮುಂದೆ ಕೈ ಚಾಚಾಕತ್ತಾರ ಅಂತ ಹೇಳ್ತಾರ. ನಾನೊಂದು ಮಾತನ್ನ ಇಲ್ಲಿರುವಂತಹ ಎಲ್ಲಾ ತಾಯಂದ್ರಿಗೆ ಹೇಳಕ್ ಇಚ್ಛಾ ಪಡ್ತೀನಿ. ನಾವು ಏನು ಕರ್ನಾಟಕ ರಾಜ್ಯದಿಂದ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಏನ್ ಕೊಡಾಕತ್ತೀವಲ್ಲ, ಅದ್ರ ಪರಿಣಾಮವನ್ನ ನೀವೆಲ್ಲರೂ ತಿಳ್ಕೋಬೇಕು. ಯಾಕೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧಿಕಾರದಲ್ಲಿರುವಂತಹ ಈ ನಿರ್ಧಾರವನ್ನ ಯಾಕೆ ತಗೊಂಡ್ರು ಅಂತಂದ್ರ ನಮ್ಮ ದೇಶದೊಳಗಿರುವಂತಹ ಪರಿಸ್ಥಿತಿ ಹಂಗಲ್ಲ. ಪರಿಸ್ಥಿತಿ ಹೆಂಗ ಆಗೈತಿ ಅಂತಂದ್ರ ಗೊಬ್ಬರ, ಬೀಜ, ಡೀಸೆಲ್, ಪೆಟ್ರೋಲ್, ಅಡಿಗೆ ಮಾಡಕ್ ಗ್ಯಾಸ್ ಸದ್ಯಕ್ಕೆ ಎಲ್ಲ ಹೆಚ್ಚಿಗೆ ಆಗ್ಯಾವ. ಆಗ್ಯಾವಲ್ರಿ ಕಾಕು? ಇಂಥ ಒಂದು ಪರಿಸ್ಥಿತಿಯಲ್ಲಿ ದಿನಗೂಲಿ ಮಾಡಿರುವಂತಹ ನಮ್ಮ ತಾಯಂದ್ರು ನಿರಂತರವಾಗಿ ದುಡಿದು ಬಂದ್ರು ಅಂದ್ರೂ ಕೂಡ ಹೊಟ್ಟೆ ತುಂಬಾಕ ಕಷ್ಟ ಆಗಿತ್ತು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆ ತಾಯಿ ಸ್ವಾಭಿಮಾನದಿಂದ ಇರಬೇಕು ಅನ್ನುವಂತಹ ಕನಸನ್ನ ಹೊತ್ತು ನಮ್ಮ ಸರ್ಕಾರ ಆ ಯೋಜನೆಯನ್ನ ತಂತು. ಇವತ್ ನಾನು ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದ್ರಿಗೆ ಹೇಳಕ್ ಇಚ್ಛಾ ಪಡ್ತೀನಿ, ಎರಡು ಬಾರಿ ಇವತ್ತು ನಮ್ಮ ಟಾಪರ್ ಇದ್ನು ಜ್ಞಾಪಿ ಹೌದ್ರಿ ಸರ್? ನಮ್.